ನಮಸ್ಕಾರ ವೀಕ್ಷಕರೇ, ಶಿವಶಂಕರ್ ಮಗಜಿ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ನಮ್ಮದು ನಾಲ್ಕನೇ ದಿನದ್ದು ಪಾದಯಾತ್ರೆ ಮುಳಬಾಗಿಲು ಕಾಂತರಾಜ್ ಸರ್ಕಲ್ನಿಂದ ನಾವು ನಂಗ್ಲಿಗೆ ಹೋಗ್ತೀವಿ. ನಾಲ್ಕನೇ ದಿನದ್ದು ಪಾದಯಾತ್ರೆ ಇಪ್ಪತ್ನಾಲ್ಕು ಕಿಲೋಮೀಟ್ರ್ ಇರುತ್ತೆ. ನಾಲ್ಕನೇ ದಿನದ್ದು ಪಾದಯಾತ್ರೆ ನಾವು ಹೊರಡೋದು ಇಲ್ಲಿಂದ ಲೇಟಾಗಿ. ನಾಲ್ಕನೇ ದಿನ ಎಲ್ಲರೂ ಬೆಳಿಗ್ಗೆ ಏಳೋದು ಏಳು ಗಂಟೆಗೆ ಎದ್ದು ಮತ್ತೆ ಬಿಸಿನೀರು ಕಾಯಿಸ್ತಾರೆ. ನೀರು ಕಾದಿದ ಮೇಲೆ ಎಲ್ಲರೂ ಸ್ನಾನ ಮಾಡ್ತೀವಿ. ಸ್ನಾನ ಆದಮೇಲೆ ಎಲ್ರದು ನಮ್ಮ ಗುರುಸ್ವಾಮಿಗಳು ಎಲ್ರಿಗೂ ನಾಮಧಾರಣೆ ಮಾಡ್ತಾರೆ. ನಾಮಧಾರಣೆ ಆದಮೇಲೆ ತಿಂಡಿ ರೆಡಿ ಇರುತ್ತೆ. ತಿಂಡಿ ತಿಂದಾದ್ಮೇಲೆ ಪ್ರಾರ್ಥನೆ ಮಾಡಿ ನಂತರ ಪಾದಯಾತ್ರೆ ಹೊರಡ್ತೀವಿ. ನಾಲ್ಕನೇ ದಿನ ಬೆಳಗ್ಗೆ ತಿಂಡಿ ಇಡ್ಲಿ, ವಡೆ, ಚಟ್ನಿ, ಸಾಂಬಾರ್. ಪ್ರತಿ ವರ್ಷ ತಿಂಡಿ ಇದನ್ನೇ ಮಾಡೋದು ಇಲ್ಲಿ ಆರು ವರ್ಷಗಳಿಂದ. ನಮ್ಮ ಗುರುಸ್ವಾಮಿಯವರು ಮತ್ತು ಅವರ ಮಗ ವಲ್ಲಭ ಎಲ್ಲರಿಗೂ ನಾಮಧಾರಣೆ ಮಾಡ್ತಿರೋದು. ನಾವು ತಿಂಡಿ ತಿಂದು ಪ್ರಾರ್ಥನೆ ಮಾಡಿ ಇಲ್ಲಿಂದ ಬಿಡಬೇಕಾದ್ರೆ ಬೆಳಿಗ್ಗೆ ಹತ್ತೂವರೆ ಆಗಿತ್ತು. ಈ ವರ್ಷ ಪರವಾಗಿಲ್ಲ, ಸ್ವಲ್ಪ ಬೇಗನೆ ಬಿಟ್ಟಿದ್ದೀವಿ. ಹೋದ ವರ್ಷ ಇಲ್ಲಿಂದ ಬಿಟ್ಟಾಗಲೇ ಮಧ್ಯಾಹ್ನ ಹನ್ನೆರಡು ಗಂಟೆ ಆಗಿತ್ತು. ಮೊದಲನೇ ದಿನ ಪಾದಯಾತ್ರೆ ಬೆಳಿಗ್ಗೆ ಹನ್ನೊಂದುವರೆಗೆ ಬಿಡ್ತೀವಿ. ಮತ್ತು ನಾಲ್ಕನೇ ದಿನದ್ದು ಪಾದಯಾತ್ರೆ ಬೆಳಿಗ್ಗೆ ಹತ್ತುವರೆಗೆ ಬಿಡ್ತೀವಿ. ಇನ್ನು ಮಿಕ್ಕಿದ ದಿನ ಎಲ್ಲ ಬೆಳಗಿನ ಜಾವ ಮೂರು ಗಂಟೆಗೆದ್ದು ರೆಡಿಯಾಗಿ ನಾಲ್ಕು ಗಂಟೆಗೆ ಬಿಡೋದು ನಾವು. ಒಟ್ಟು ಎಂಟು ದಿನಗಳ ಪಾದಯಾತ್ರೆ ನಮ್ಮದು. ಹದಿನೈದು ವರ್ಷಗಳ ಹಿಂದೆ ಎಂಥ ಬಿಸಿಲಿದ್ರೂ ನಮಗೆ ಏನೂ ಅನ್ನಿಸ್ತಾ ಇರಲಿಲ್ಲ. ಆಗ ಮುಂಚೆ ಹೈವೇ ರೋಡಲ್ಲಿ ದೊಡ್ಡ ದೊಡ್ಡ ಮರಗಳು ಇದ್ವು. ಆ ಮರದ ನೆರಳಿನಲ್ಲಿ ನಾವು ನಡ್ಕೊಂಡು ಹೋಗ್ತಿದ್ವಿ. ಎರಡು ಸಾವಿರದ ಒಂಬತ್ತರಲ್ಲಿ ಸಿಂಗಲ್ ರೋಡ್ ಇದ್ದ ಹೈವೇನ ಅದನ್ನು ಡಬಲ್ ರೋಡ್ ಮಾಡೋಕ್ಕೆ ಶುರು ಮಾಡಿದರು. ಆಗ ರೋಡ್ ಸೈಡ್ ಇದ್ದ ಎಲ್ಲ ಮರಗಳನ್ನ ಕಡಿದು ಹಾಕಿದರು. ಈಗ ಒಂದು ಮರ ಕೂಡ ಸಿಗೋದಿಲ್ಲ ಹೈವೇಲಿ. ಬೆಳಿಗ್ಗೆ ಒಂಬತ್ತು ಗಂಟೆ ಆದರೆ ಸಾಕು, ಬಿಸಿಲು ಜೋರಾಗಿ ಬೀಳುತ್ತೆ. ಆ ಬಿಸಿಲಿನಲ್ಲಿ ನಾವು ನಡೆಯೋ ಹೆಜ್ಜೆಗಳು ಮುಂದಕ್ಕೆ ಹೋಗೋದಿಲ್ಲ, ನೆತ್ತಿಗೆ ಹೊಡೆಯುತ್ತೆ ಬಿಸಿಲು. ನಾಲ್ಕನೇ ದಿನದ್ದು ಪಾದಯಾತ್ರೆ ಇಪ್ಪತ್ನಾಲ್ಕು ಕಿಲೋಮೀಟ್ರು. ಆ ಬಿಸಿಲಿಗೆ ನಾವು ಹಾಲ್ಟ್ ಆಗೋ ಜಾಗ ಹೋಗೋಷ್ಟರಲ್ಲಿ ಸಂಜೆ ಆರು ಗಂಟೆ ಆಗೋಗುತ್ತೆ. ನಾವು ಹೈವೇ ರೋಡಲ್ಲಿ ನಡ್ಕೊಂಡು ಹೋಗಬೇಕಾದ್ರೆ ರೋಡ್ ನೋಡೋಕ್ಕೆ ಲೆವೆಲಾಗಿ ಕಾಣಿಸುತ್ತೆ, ಆದರೆ ನಡ್ಕೊಂಡು ಹೋಗಬೇಕಾದ್ರೆ ಗೊತ್ತಾಗೋದು ರೋಡ್ ಅಪ್ಪಿರುತ್ತೆ. ಆಮೇಲೆ ರೋಡ್ ನೋಡೋಕ್ಕೆ ಸ್ಟ್ರೈಟ್ ಇರುತ್ತೆ. ಎಷ್ಟು ನಡೆದ್ರೂ ರೋಡು ಸಾಗೋದೇ ಇಲ್ಲ. ಅದರಲ್ಲೂ ಹೊಸೊಬ್ರು ಏನಾದರೂ ಬಂದರೆ ಪಾದಯಾತ್ರೆಗೆ ಆ ರೋಡ್ ನೋಡಿನೇ ಸುಸ್ತಾಗ್ಬಿಡ್ತಾರೆ. ನಾವು ಹಾಲ್ಟ್ ಆಗೋ ಜಾಗ ಕಾಂತರಾಜ್ ಸರ್ಕಲ್ನಿಂದ ಮುಳಬಾಗಿಲು ಟೌನ್ಗೆ ಏಳು ಕಿಲೋಮೀಟರ್ ದೂರ ಇದೆ. ಮುಳಬಾಗಿಲು ಟೌನ್ನಲ್ಲಿ ಪುರಾಣ ಪ್ರಸಿದ್ಧ ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ. ಅಲ್ಲಿ ಹೋಗ್ಬಿಟ್ಟು ದರ್ಶನ ಮಾಡಿಕೊಂಡೇ ನಾವು ಹೋಗೋದು ಅಲ್ಲಿಂದ ಮುಂದೆ. ಈಗ ಎಲ್ಲರೂ ತಿಂಡಿ ತಿನ್ನೋಕೆ ಕೂತಿದ್ದಾರೆ. ನಾನು ಎಲ್ರದ್ದು ವಿಡಿಯೋ ಕವರ್ ಮಾಡ್ತಾ ಇದ್ದೀನಿ. ತಿಂಡಿ ತಿನ್ನೋ ಕೂತಿರೋರ್ದೆಲ್ಲ ಪೂರ್ತಿ ವಿಡಿಯೋ ಕವರ್ ಮಾಡ್ತಾ ಇದ್ದೀನಿ.
ಹ್ಞೂ ಲೈಟ್ ಹಾಕ್ಬೇಕಾಯ್ತು ಆದರೂ. ತಿಂಡಿ ಆಗಿರೋರು ಪ್ರಾರ್ಥನೆ ಮಾಡೋಕ್ಕೆ ಎಲ್ಲರೂ ನಿಂತ್ಕೊಂಡಿದ್ದಾರೆ. ಇನ್ನು ಕೆಲವರು ತಿಂಡಿ ತಿಂತಾ ಇದ್ರು, ಅವ್ರಿಗೋಸ್ಕರ ಕಾಯ್ತಾ ಇದ್ವಿ. ಎಲ್ಲರೂ ಲೈನಾಗಿ ನಿಂತಿದ್ದಾರೆ. ತಿಂಡಿ ಆದ ತಕ್ಷಣನೇ ಪಾದಯಾತ್ರೆ ಹೊರಡೋಕ್ಕೆ ಶುರು ಮಾಡಬೇಕು. ಅದಕ್ಕಿಂತ ಮುಂಚೆ ಪ್ರಾರ್ಥನೆ ಮಾಡ್ತೀವಿ. ಪ್ರಾರ್ಥನೆ ಆದಮೇಲೆ ಹೊರಡೋದು ಎಲ್ಲರೂ ಪಾದಯಾತ್ರೆಗೆ. ಎಲ್ಲರೂ ಕಾಯ್ತಾ ಇದ್ದಾರೆ. ಇನ್ನು ಕೆಲವರು ತಿಂಡಿ ತಿಂತಾ ಇದ್ರು ಅಂತ ಎಲ್ಲರೂ ಕಾಯ್ತಾ ಇದ್ದೀವಿ.
ಸ್ವಾಮಿಗಳೇ, ಅಲ್ಲಿ ನೋಡಿ ಸ್ವಾಮಿ.
ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಓಂ ಕಲ್ಯಾಣದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯಿನೇ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ತೇ ನಮೋ. ಓಂ ಸರ್ವಮಂಗಲಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ದೇವಿ ನಾರಾಯಣಿ ನಮೋಸ್ತುತೆ. ಓಂ ಶ್ರೀಂ ಹ್ರೀಂ ಕ್ಲೀಂ ಶ್ರೀ ಕೃಷ್ಣಾಯ ಗೋವಿಂದಾಯ ಗೋಪಿಜನವಲ್ಲಭಾಯ ಪರಾಯ ಪರಮಪುರುಷಾಯ ಪರಮಾತ್ಮನೆ ಪರಕರ್ಮ ಮಂತ್ರ ಯಂತ್ರ ತಂತ್ರ ಔಷಧಿ ಅಸ್ತ್ರಶಸ್ತ್ರಾಣಿ ಸಂಹಾರ ಸಂಹಾರ ಮೃತ್ಯೋರ್ಮೋಚಯ ಮೋಚಯ ಆಯುರ್ವರ್ಧಯ ವರ್ಧಯ ಶತ್ರುರ್ನಾಶಯ ನಾಶಯ. ಓಂ ನಮೋ ಭಗವತೆ ಮಹಾಸುದರ್ಶನಾಯ ದೀಪ್ತಜ್ವಾಲ ಪರಿಧಾಯ ಸರ್ವದಿಕ್ಕ್ಷೋಭಾಣಹಾರಾಯ ಹಂ ಫಟ್ ಪ್ರಮಾಣ ಪರಂ ಜ್ಯೋತಿಷೈ ಸ್ವಾಹ. ಓಂ ಸುದರ್ಶನಾಯ ವಿದ್ಮಹಿ ಮಾ ಜ್ವಾಲಾಯ ಧೀಮಹಿ ತನ್ನೋ ಚಕ್ರ ಪ್ರಚೋದಯಾತ್. ಓಂ ನಮೋ ಭಗವತೆ ಪಂಚವದನಾಯ ಮಹಾಬಲಾಯ ಪ್ರಚಂಡಾಯ ಮಹಾಭೀಮ ಪರಾಕ್ರಮಾಯ ಸಕಲ ಬ್ರಹ್ಮಾಂಡ ನಾಯಕಾಯ ಸಕಲ ಭೂತ ಪ್ರೇತ ಪಿಶಾಚಿ ಶಾಕಿನಿ ಡಾಕಿನಿ ಯಕ್ಷಿಣಿ ಭೂತನ ಮಹಾಮಾರಿ ಸಕಲ ವಿಘ್ನ ನಿವಾರಣಾಯ ಸ್ವಾಹ. ಸಕಲ ಶತ್ರು ಸಂಹಾರಣಾಯ ಸ್ವಾಹ. ಓಂ ಆಂಜನೇಯಾಯ ವಿದ್ಮಹಿ ಮಹಾಜ್ವಾಲಾಯ ಧೀಮಹಿ ತನ್ನೋ ಚಕ್ರ ಪ್ರಚೋದಯಾತ್. ವೆಂಕಟರಮಣ ಸ್ವಾಮಿ ಪಾದ ಗೋವಿಂದ, ಅಲಿವೇಲು ಮಂಗಮ್ಮ ಪಾದ ಗೋವಿಂದ, ಲಕ್ಷ್ಮೀ ರಮಣ ಪಾದ ಗೋವಿಂದ, ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಪಾದ ಗೋವಿಂದ, ಲಕ್ಷ್ಮೀ ನಾರಾಯಣ ಸ್ವಾಮಿ ಪಾದ ಗೋವಿಂದ, ಶ್ರೀಮನ್ನಾರಾಯಣ ಪಾದ ಗೋವಿಂದ, ಏಡುಕೊಂಡಲವಾಡ ವೆಂಕಟರಮಣ ಸ್ವಾಮಿ ಪಾದ ಗೋವಿಂದ, ಗೋವಿಂದರಾಜ ಸ್ವಾಮಿ ಪಾದ ಗೋವಿಂದ, ವರಾಹ ಸ್ವಾಮಿ ಪಾದ ಗೋವಿಂದ, ನಾರಾಯಣ ಸ್ವಾಮಿ ಪಾದ ಗೋವಿಂದ, ನಾರಾಯಣ ಸ್ವಾಮಿ ಪಾದ ಗೋವಿಂದ, ಶ್ರೀ ಶ್ರೀನಿವಾಸ ರಮಣ ಪಾದ ಗೋವಿಂದ, ಬಂಗಾರಗಿರಿವಾಸ ಪಾದ ಗೋವಿಂದ, ಶ್ರೀನಿವಾಸ ಪಾದ ಗೋವಿಂದ, ಗರುಡವಾಹನ ರಮಣ ಪಾದ ಗೋವಿಂದ, ಶ್ರೀಮನ್ನಾರಾಯಣ ಪಾದ ಗೋವಿಂದ, ವಸಂತಲಪರಾಯ ಸ್ವಾಮಿ ಪಾದ ಗೋವಿಂದ, ಸಂಪಂಗಿರಾಮ ಸ್ವಾಮಿ ಪಾದ ಗೋವಿಂದ, ಸಂಪಕಧಾಮ ಸ್ವಾಮಿ ಪಾದ ಗೋವಿಂದ, ಲಕ್ಷ್ಮೀ ನರಸಿಂಹ ಸ್ವಾಮಿ ಪಾದ ಗೋವಿಂದ, ವಿಶ್ವರೂಪ ವೆಂಕಟಾಚಲಪತಿ ಪಾದು ಗೋವಿಂದ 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 ಗೋವಿಂದ.
ಗೋವಿಂದ ಗೋವಿಂದ ಗೋವಿಂದ
ಇನ್ನೊಂದ್ ಸ್ವಲ್ಪ ಜೋರಾಗಿ ಬಲ್ಲಿ. ಗೋವಿಂದ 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 ಶ್ರೀ ವೆಂಕಟೇಶ್ವರ ಸ್ವಾಮಿ ಪಾದಾರ ಗೋವಿಂದ
ಗೋವಿಂದ ಗೋವಿಂದ ಗೋವಿಂದ ಗೋವಿಂದ.
ಶ್ರೀ ಅಲ್ಮಲ್ ಮಂಗಮಾದೇವಿ ಪಾದಾರ ಗೋವಿಂದ.
ಓಕೆ. ನಾಲ್ಕನೇ ದಿನದ್ದು ಪಾದಯಾತ್ರೆ ಹೋಗಬೇಕಾದ್ರೆ ಹಿಂದಿನ ದಿನ ರಾತ್ರಿ ನಮ್ಮ ಜೊತೆಗೆ ಪಾದಯಾತ್ರೆ ಬಂದಿರೋರ ಸಂಬಂಧಿಕರು, ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು, ತಂದೆ ತಾಯಿಯರು ಎಲ್ಲರೂ ಬಂದಿದ್ರು. ಆ ಗ್ರೂಪ್ ಪೂರ್ತಿ ವಿಡಿಯೋ ಮಾಡಿದ್ವಿ ನಾವು. ಅದರಲ್ಲಿ ನಾನೊಬ್ಬ ಬಿಟ್ಟು ಇನ್ನು ಬೇರೆ ಎಲ್ಲರೂ ಇದ್ದಾರೆ. ನಮ್ಮ ಗುರುಸ್ವಾಮಿಯವರ ಅಕ್ಕ ತಂಗಿಯರು ಮತ್ತು ಭಾವಂದಿರು ಕೂಡ ಬಂದಿದ್ದರು. ಅದರಲ್ಲಿ ನಮ್ಮ ಗುರುಸ್ವಾಮಿಯವರ ತಂಗಿ ಮತ್ತು ಭಾವ ಕೂಡ ನಮ್ಮ ಜೊತೆಗೆ ಪಾದಯಾತ್ರೆಗೆ ಬಂದಿದ್ದರು. ನಾವು ಎಲ್ರಿಗೂ ಮುಂದೆ ಕಳಿಸಿ ಕೊನೆಯಲ್ಲಿ ನಾವು ನಾಲ್ಕು ಜನ ನಡ್ಕೊಂಡು ಬರ್ತಿದ್ವಿ. ನಾನು, ನಾರಾಯಣ್ದ, ಮುನ್ನ ಮತ್ತು ಬಾಬು ಜೊತೆಲೇ ಇದ್ವಿ ನಾಲ್ಕು ಜನ. ಎಲ್ಲರೂ ಮುಂದೆ ಹೋಗಿ ಆಂಜನೇಯ ದೇವಸ್ಥಾನ ಬರುತ್ತೆ ಮುಳಬಾಗಿಲು ಟೌನಲ್ಲಿ, ಅಲ್ಲೆಲ್ಲರೂ ಸಿಗ್ತಾರೆ. ಮತ್ತೆ ದರ್ಶನ ಮಾಡಿಬಿಟ್ಟು ಮತ್ತೆ ಅಲ್ಲಿಂದ ಹೊರಡೋದು ನಾವು. ಆ ದೇವಸ್ಥಾನ ಕೂಡ ನಾನು ವಿಡಿಯೋ ಮಾಡಿದ್ದೀನಿ, ಮುಂದೆ ಬರುತ್ತೆ.
ದಪ್ಪ ಕಾಲು ಹೋದ್ರೆ ಕಾಲು ಏನಾಗಲ್ಲ, ಎಲ್ಲ ಹೋಯ್ತು. ನಾವೆಲ್ಲ ಕಾಲಿನ ನರ ಬಿಡಪ್ಪ.
ನೋಡಿ ವೀಕ್ಷಕರೇ, ನಾನು ಹೇಳಿದ್ನಲ್ಲ, ಮುಳಬಾಗಿಲು ಟೌನ್ನಲ್ಲಿ ಇತಿಹಾಸ ಪ್ರಸಿದ್ಧ ಪುರಾತನ ದೇವಸ್ಥಾನ ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ ಅಂತ. ಅದೇ ದೇವಸ್ಥಾನ ಇದು. ದಂತಕಥೆಯ ಪ್ರಕಾರ ದ್ವಾಪರ ಯುಗದಲ್ಲಿ ಅಂತಿಮ ಮಹಾಭಾರತ ಯುದ್ಧದ ನಂತರ ಪಾಂಡವರಲ್ಲಿ ಒಬ್ಬನಾದ ಅರ್ಜುನ ಈ ಸ್ಥಳದಲ್ಲಿ ಆಂಜನೇಯ ಸ್ವಾಮಿಯನ್ನು ಸ್ಥಾಪಿಸಿದನು ಅಂತ ಹೇಳಲಾಗುತ್ತೆ. ಯುದ್ಧದ ನಂತರ ಅರ್ಜುನನು ತೀರ್ಥಯಾತ್ರೆಗೆ ಹೋಗಿ ಇಲ್ಲಿ ಆಂಜನೇಯ ವಿಗ್ರಹದ ಧ್ವಜವನ್ನು ಸ್ಥಾಪಿಸುತ್ತಾನೆ. ಮಹಾಭಾರತದ ಯುದ್ಧದ ಸಮಯದಲ್ಲಿ ರಥಕ್ಕೆ ಹಾರಿಸಿದ ಧ್ವಜ ಅದು. ಈ ದೇವಾಲಯದಲ್ಲಿ ವಸಿಷ್ಠ ಋಷಿಗಳು ಶ್ರೀ ವೆಂಕಟೇಶ್ವರ, ಪದ್ಮಾವತಿ ದೇವಿ, ರಾಮ, ಸೀತೆ ಮತ್ತು ಲಕ್ಷ್ಮಣರ ವಿಗ್ರಹಗಳನ್ನು ಪ್ರತಿಷ್ಠಾಪಿಸಿದ್ದಾರೆಂದು ಹೇಳಲಾಗುತ್ತೆ. ಈ ದೇವಾಲಯವು ಐದು ಸಾವಿರದ ಆರುನೂರು ವರ್ಷಗಳಷ್ಟು ಹಳೆಯದು. ಕೋಲಾರ ಜಿಲ್ಲೆಯಲ್ಲಿ ಇತಿಹಾಸ ಪ್ರಸಿದ್ಧ ಪುರಾತನ ದೇವಾಲಯಗಳು ಬಹಳಷ್ಟು ಇದ್ದಾವೆ. ನರಸಿಂಹತೀರ್ಥ, ಶ್ರೀಪಾದರಾಜ ಮಠ, ಸೋಮೇಶ್ವರ ದೇವಸ್ಥಾನ, ಆವಣಿ ಶಿವನ ದೇವಸ್ಥಾನ, ಆವಣಿ ಬೆಟ್ಟ, ಲವಕುಶರು ಸೀತಾಮಾತೆಗೆ ಈ ಬೆಟ್ಟದ ಮೇಲೆ ಜನಿಸಿದ್ದು, ಶ್ರೀ ವಿರೂಪಾಕ್ಷೇಶ್ವರ ದೇವಸ್ಥಾನ, ಸುಬ್ರಹ್ಮಣ್ಯೇಶ್ವರ ಸ್ವಾಮಿ ದೇವಸ್ಥಾನ, ವಿಠಲ ನಾರಾಯಣ ಸ್ವಾಮಿ ದೇವಸ್ಥಾನ, ಕುರುಡುಮಲೆ ಮಹಾಗಣಪತಿ ದೇವಸ್ಥಾನ, ಕೋಟಿಲಿಂಗೇಶ್ವರ ಸ್ವಾಮಿ ದೇವಸ್ಥಾನ ಮತ್ತು ಅಂತರಗಂಗೆ ಇವೆಲ್ಲವೂ ಇದ್ದಾವೆ ನೋಡೋಕ್ಕೆ ದೇವಸ್ಥಾನಗಳು. ನಾವು ಬೆಳಿಗ್ಗೆ ತಿಂಡಿ ತಿಂದು ಈ ದೇವಸ್ಥಾನಕ್ಕೆ ಬರುವಷ್ಟರಲ್ಲಿ ಮಧ್ಯಾಹ್ನ ಹನ್ನೆರಡು ಗಂಟೆ ಆಗಿತ್ತು. ನಾವು ಮಧ್ಯಾಹ್ನದ ಊಟ ಮುಳುಬಾಗಿಲು ಟೌನ್ ಬಿಟ್ಟು ಸ್ವಲ್ಪ ಮುಂದೆ ಹೋದರೆ ಫೈರ್ ಸ್ಟೇಷನ್ ಬರುತ್ತೆ, ಅಲ್ಲಿ ಊಟ ಮಾಡಿದ್ವಿ. ಊಟ ಮಾಡಿದ್ದು ನಾನು ವಿಡಿಯೋ ಮಾಡೇ ಇಲ್ಲ, ಮರ್ತೋಗ್ಬಿಟ್ಟಿದ್ದೀನಿ. ಈ ದೇವಸ್ಥಾನದಿಂದ ನಾವು ಹಾಲ್ಟ್ ಆಗೋ ಜಾಗಕ್ಕೆ ಸರಿಯಾಗಿ ಹದಿನೇಳು ಕಿಲೋಮೀಟರ್ ದೂರ. ನಾವು ಪ್ರತಿ ವರ್ಷ ನಾಲ್ಕನೇ ದಿನ ನಂಗಲಿ ಟೌನ್ನಲ್ಲಿ ಹಾಲ್ಟ್ ಆಗ್ತಾ ಇದ್ದಿದ್ದು ಸಮುದಾಯ ಭವನದಲ್ಲಿ. ಈ ಸಾರಿ ಆ ಜಾಗ ಕೂಡ ನಮ್ಮ ಗುರುಸ್ವಾಮಿಗಳು ಬದಲಾಯಿಸಿದರು. ನಂಗಲಿ ಟೌನ್ನಿಂದ ಮೂರು ಕಿಲೋಮೀಟರ್ ಮುಂದೆ ಶ್ರೀ ಚೆನ್ನಕೇಶವ ಕಲ್ಯಾಣ ಮಂಟಪ, ಅಲ್ಲಿ ಹಾಲ್ಟ್ ಆಗಿದ್ದು ನಾವು. ಈ ಚೆನ್ನಕೇಶವ ಕಲ್ಯಾಣ ಮಂಟಪದಿಂದ ಒಂದು ಕಿಲೋಮೀಟರ್ ಮುಂದೆ ಹೋದರೆ ಕರ್ನಾಟಕ ಆಂಧ್ರ ಪ್ರದೇಶ ಬಾರ್ಡ್ರು ಬರುತ್ತೆ, ನಂಗಲಿ ಟೋಲ್.
ಈ ಟೋಲ್ ದಾಟಿ ಮುಂದೆ ಹೋದರೆ ಆಂಧ್ರ ಪ್ರದೇಶ ತಿರುಪತಿ ಜಿಲ್ಲೆ ಬರೋದು. ನಾವು ನಂಗಲಿ ಟೌನ್ಗೆ ಬೇಗನೆ ಹೋದ್ವಿ. ಹೋದ್ರೂ ಎರಡು ಗಂಟೆ ಟೌನ್ನಲ್ಲೇ ಇದ್ವಿ. ಅಲ್ಲಿ ಪರ್ಚೇಸ್ ಮಾಡ್ತಾಯಿದ್ರು. ನಾವು ನಾಲ್ಕು ಜನ ಅಲ್ಲೇ ಇದ್ವಿ. ನಾವು ನಾಲ್ಕು ಜನ ಹಾಲ್ಟ್ ಆಗೋ ಜಾಗಕ್ಕೆ ಹೋಗೋಷ್ಟರಲ್ಲಿ ಸಂಜೆ ಏಳು ಗಂಟೆ ಆಗೋಯ್ತು. ರಾತ್ರಿ ಊಟ ಮಾಡಿದ್ದು ಕೂಡ ನಾನು ವಿಡಿಯೋ ಮಾಡಿಲ್ಲ. ಅಲ್ಲಿ ಬರೀ ತರಕಾರಿ ಹೆಚ್ಚುತ್ತಾ ಇದ್ದಿದ್ದು ಮಾತ್ರ ವಿಡಿಯೋ ಮಾಡಿದ್ದೀನಿ. ಛತ್ರಕ್ಕೆ ಹೋದ್ಮೇಲೆ ಊಟ ಮಾಡಿದ್ದು ಮಾತ್ರ ವಿಡಿಯೋ ಮಾಡೇ ಇಲ್ಲ. ಕೊನೆಗೆ ರಾತ್ರಿ ಸ್ವಲ್ಪ ಹೊತ್ತು ನಾವು ನಾಲ್ಕು ಜನ ಹುಡುಗರು ಕೂತ್ಕೊಂಡು ಅವರೇ ಬೇಳೆ ಹೆಚ್ಚುಕ್ತಾ ಇದ್ವಿ, ನಾಳೆ ಅಡುಗೆಗೆ ಬೇಕಂತ. ನಾಳೆ ಅಡುಗೆಗೆ ಏನು ಬೇಕೋ ಅದನ್ನು ರಾತ್ರಿನೇ ರೆಡಿ ಮಾಡ್ಕೊತಾ ಇದ್ರು.
ಕಾಣೆಯಾಗಿದ್ದಾರೆ. ಕಾಣೆಯಾಗಿದ್ದಾರೆ.